ನಮಸ್ಕಾರ ಕಣ್ರಿ. ಬ್ರೇಕ್ ಹಿಡಿಯಕ್ಲ ಕಣ್ರಿ, ಬೈಕ್ ಒಂದು ವಸ್ತು, ಬ್ರೇಕ್ ಮಾತ್ರ ಹಿಡಿಯಕ್ಲ.
ಹೊಸ ಬೈಕ್ ಬ್ರೇಕ್ ಹಿಡಿಯಲ್ಲ?
ಹೌದು ಹೌದ್ರಿ.
ದೂರ ಇದ್ರೆ ಬೈಕಲ್ಲಿ?
ಓ ಅಧ್ಯಕ್ಷರೇ, ಅದು ಮೊನ್ನೆ ಒಂದು ವಿಶ್ವಕಪ್ ಆಯ್ತಲ್ಲೇನ್ರಿ, ಅದರಲ್ಲಿ ಸ್ವಲ್ಪ ನಮಗೆ ಮೋಸ ಆಗಿದೆ.
ಹಾಂ, ಹೌದಾ?
ಅದಕ್ಕೆ ಅಬಕಾರಿ ಇಲಾಖೆಗೆ ಮತ್ತು ಕಂದಾಯ ಇಲಾಖೆಗೆ ಒಂದು ಕಂಪ್ಲೇಂಟ್ ಕೊಟ್ಟು ಬರೋಣ ಅಂತ ಹೋಗಿದೆ ಅಧ್ಯಕ್ಷರೇ.
ಹೌದಾ?
ಹಾಂ, ರೀಮ್ಯಾಚ್ ನಡ್ಸೋಕ್ಕೆ ಅದು.
ಏನಂತ? ಓ, ರೀ ಮ್ಯಾಚಾ?
ಹಾಂ, ರೀಮ್ಯಾಚ್ ಅಧ್ಯಕ್ಷ ಕಡ್ಡಾಯವಾಗಿ ನಡೆಸಲೇಬೇಕಂತ ಅವು ನಾವೆಲ್ಲ ಸೇರಿ ಈಗೊಂದು ಹುಡುಗರೆಲ್ಲ ಸೇರಿ ಒತ್ತಾಯ ಇದು ಮಾಡಿ.
ಹಾಂ, ಎಂತ ಮೋಸ ಆಯ್ತಾ?
ಓ ಔಟ್ನ not out ಕೊಡೋದು, ನಾಟ್ ಔಟ್ನ ಔಟ್ ಕೊಡೋದು ಈ ಅಂಪೈರ್ಗಳು.
ಹೌದಾ?
ಅದಕ್ಕೆ ನಾವೊಂದು ತೀರ್ಮಾನ ಮಾಡಿವಿ ಅಧ್ಯಕ್ಷರೇ.
ಹಾಂ
ಏನು ಗೊತ್ತಾ, ನಾಡಿದ್ದು ಸ್ಟೇಡಿಯಮಲ್ಲಿ ಎಲ್ಲಿ ಇಲ್ಲ, ಬರೀ ಗದ್ದೆ ಬೈಲಲ್ಲಿ, ಗದ್ದೆ ಬೈಲಲ್ಲಿ ಅಂಪೈರ್ ಗಿಂಪೈರ್ ಯಾರು ಬೇಡ, ಬರೀ ಥರ್ಡ್ ಅಂಪೈರ್ ಮಾತ್ರ.
ಹಾಂ ಹಾಂ, ಹೌದಾ? ಹೌದಾ? ಥರ್ಡ್ ಅಂಪೈರ್ ಮಾತ್ರನಾ?
ಹಾಂ, ಮತ್ತು ಸೊಂಟದಿಂದ ಕೆಳಗೆ ಬಿದ್ದ ಬಾಲು ಎಲ್ಲ ಔಟೇ.
ಹಾಂ, ಔಟಾ?
ಹಾಂ, ಮೊನ್ನೆ ನಾನು ಇರಲಿಲ್ಲ ಕಣ್ರಿ, ನಾನು ದುಬೈಗೆ ಹೋಗಿದ್ದೆ ಒಂದು ಅಂಡರ್ಟೇಕರ್, ನನಗೆ ಲಾಸ್ಟ್ ಮ್ಯಾಚ್ ಅಲ್ಲ ಅದು, ಅದಕ್ಕಂತ ಹೋಗಿದ್ದೆ ಅಧ್ಯಕ್ಷರೇ.
ಸರಿ, ದೂರ ಇದ್ರೆ ಅದೇ ನಾನು ನೋಡಿದೆ. ಹಾಂ ಹಾಂ ಹಾಂ
ನಾನು ಇರ್ಲಿಲ್ಲಲ್ಲ, ಇವರು ಈ ಥರ ಮಾಡ್ಕೊಂಡಾರೆ.
ಹಾಂ
ನಾನು ಸೋಲಾರ್ ಬ್ಯಾಟ್ ಎಲ್ಲ ಚಾರ್ಜ್ಗಿಟ್ಟು ಇನ್ನು ಕರೀತಾರೆ ಕರೀತಾರೆ ಅಂತ ಬರೀ ಇದರಲ್ಲೇ ಇದ್ದೆ, ಜೋಸಲ್ಲೇ ಇದ್ದೆ ಕಣ್ರಿ.
ಹಾಂ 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 ಹಾಂ, ಸರಿ ಸರಿ.
ನಾನು ಬಿಟ್ಕೊಟ್ಟು ಹೋಗಿ ಅಲ್ಲಿ ಒಂದು ಕೆಳಗೆ ಮಾಡ್ಕೊ ಬಂದಾರೆ. ಆಯ್ತಾ, ಆಡ್ಬೇಕು ಮತ್ತೆ, ನಾನೇ ಓಪನು, ನಾನು ಬೆಂಡ್ರವಿ.
ಈಗ ನೀವು ನಾಡ್ದು ಆಡ್ತಿದ್ದೀರಾ? ಓಪನಿಂಗಾ? ಹೌದಾ?
ಹಾಂ, ಪಕ್ಕ.
ಇಷ್ಟು ವರ್ಷ ಇಷ್ಟು ಸಲ?
ಇಷ್ಟವರೆಗೆ ಏನು ಮಾಡ್ತಿದ್ರು ಗೊತ್ತಾ, ಲಾಸ್ಟ್ ಮೂಮೆಂಟ್ಗೆ ನಾನು ಬಿಡೋದು ಮಾರ್ರೆ. ಎರಡು ಬಾಲ್ ಇದ್ದಂಗೆ, ಎರಡೇ ಬಾಲು, ಅದರಲ್ಲಿ ಒಂದು ಬಾಲ್ ಬೀಟ್ ಆದ್ರೆ ಇನ್ನು ಒಂದೇ ಬಾಲ್ ಉಳಿಯೋದು ಮಾರ್ರೆ.
ಹಾಂ ಹಾಂ, ಪೂರ್ವ ಒತ್ತಡ ನಿಮ್ಮ ಮೇಲೆ.
ಅದ್ರಲ್ಲಿ ಎಂತ ಆಡೋದು ಹೇಳಿ, ನೀವೇ ಹೇಳಿ.
ಹೌದಾ?
ನನಗೆ
ಅಲ್ಲ ಕಣ್ರಿ, ಇವರು ಆಸ್ಟ್ರೇಲಿಯಾದಲ್ಲಿ ಮೊನ್ನೆ ಎಲ್ಲ ಕಪ್ ತಗೊಂಡೋಗಾಯ್ತಲ್ರಿ.
ಯಾರು ಹೇಳಿದ್ರಿ ಕಪ್ ತಗೋಗಿದೆ? ಹೌದು, ಅದು ಪ್ಲಾಸ್ಟಿಕ್ ಕಪ್ ಕಣ್ರಿ, ಒರಿಜಿನಲ್ ನಮ್ಮನೇಲಿದೆ.
ಹಾಂ, ಒರಿಜಿನಲ್ ಅಲ್ಲ?
ಒರಿಜಿನಲ್ ಕೊಡಕ್ ನಾವೆಂತ ಮಕ್ಕಳು ಕೊಟ್ಟೆವಾ?
ಹೌದಾ?
ಹಾ, ಯಾರಿಗೆ ಹೇಳಕ್ ಹೋಗ್ಬೇಡಿ ಮಾತ್ರ.
ಈಗಿಂದ ರೀಮ್ಯಾಚಾ?
ಹಾ, ರೀಮ್ಯಾಚ್ ರೀಮ್ಯಾಚ್ ಕಣ್ರಿ.
ಸರಿ ಸರಿ, ಆಗಲಿ. ಕ್ರಿಕೆಟ್ ಅಭಿಮಾನಿಗಳೆಲ್ಲ ಒಂದು ಒಳ್ಳೇದ ಖುಷಿ ಆಗುತ್ತೆ ಕಣ್ರಿ.
ಹಾ ಹಾ, ಅಲ್ಲಲ್ಲ, ಆಗ್ಲೇಬೇಕು ಆಗ್ಲೇಬೇಕು ಅಧ್ಯಕ್ಷರೇ.
ಹಾಂ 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 ಹಾಂ
ಮೊನ್ನೆ ಮ್ಯಾಚ್ ಸೋತುವಲ್ಲ, ನಮ್ಮ ಹುಡುಗರೆಲ್ಲ ಸೋತು ಅಳ್ತಿದ್ರಲ್ಲ, ಅದನ್ನ ನೋಡಿ ಮಾರ ಒಂದು ವಾರ ಊಟನೇ ಮಾಡಿಲ್ಲ ಕಣ್ರಿ.
ಹಾಂ, ಹೌದೇನ್ರಿ?
ಬರೀ ಅನ್ನ ಸಾಂಬಾರು ಮಾತ್ರ ನಾನು.
ಊಟನೇ ಮಾಡಿಲ್ಲ?
ಇಲ್ಲ ರೀ, ಯಾ ಇದ್ರ ಲೆಕ್ಕಾಚಾರದಲ್ಲಿ ಊಟ ಮಾಡ್ಬೇಕು ಹೇಳಿ, ನೀವೇ ಹೇಳಿ.
ಹೌದಾ?
ಹಾ, ಅದಕ್ಕೋಸ್ಕರ ರೀಮ್ಯಾಚ್ ಕಂಪಲ್ಸರಿ ನಡೆಸಲೇ ನಡೆಸ್ತೀವಿ.
ಹಾಂ, ಹೌದಾ?
ಎಲ್ಲ ನಾನು ಆಡ್ತಿದ್ದೀನಿ.
ನೀವು ಆಡ್ತಿದ್ದೀರ ಹಂಗಾರೆ? Okay, thank you.
ಮತ್ತೆ ಅಧ್ಯಕ್ಷರೇ, ನನ್ನಂತೂ ಔಟ್ ಮಾಡೋ ಗಂಡು ಯಾವನಿಲ್ಲ ಬಿಡಿ, ನಾನು ಔಟೇ ಆಗಲ್ಲ.
ಹಾಂ, ಹೌದು, ಹೆಂಗೆ? ಹೌದಾ?
ಆಯ್ತು, ಮೈ ಕೊಟ್ಟು ಕಾಲು ಕೊಟ್ಟು ಹೆಂಗೆ ಮಾಡಿ ಆ ವಿಕೆಟ್ ಅಂತ ನನ್ನ ವಿಕೆಟ್ಗೆ ಇದು ಔಟ್ ಮಾಡೋಕ್ಕೆ ಯಾವನಿಂದಲೂ ಆಗಲ್ಲ.
ಹಾಂ, ಊಟ ಮಾಡೋಕ್ಕಾಗಲ್ಲ. ಹೌದು, ಸುಸ್ತಾದ್ರೆ ಎಂತ ಮಾಡ್ತೀರಾ?
ಅದಕ್ಕೆ ಸುಸ್ತಾದ್ರೆ ಹಂಗೆ ಸ್ವಲ್ಪ ರನ್ ಹೊಡಿಯೋದು, ಅಲ್ಲಿ ಸೈಡಲ್ಲಿ ಕೂತು ಒಂದು 10 ನಿಮಿಷ ಕೂತು ರೆಸ್ಟ್ ತಗೊಂಡು ಮತ್ತೆ ಬಂದು ಆಡೋದು, ಮತ್ತೆ ನೀರು ಕುಡಿಯೋದು, ಮತ್ತೆ ಕೂರೋದು.
ಹಾಂ ಹಾಂ, ಹೌದಾ?
ಇದೇ ಥರ ಮಾಡಿ 50 ಓವರ್ ತನಕ ನನ್ನ ಔಟ್ ಮಾಡಿದ್ರೆ ಅವನೇ ಗಂಡು ಮಗ ಕಣ್ರಿ.
ಹಾಂ, ಹೌದಾ?
ಹೇ ಪಕ್ಕ.
ಹಂಗಾರೆ ರೀಮ್ಯಾಚ್ ಆಗೋದು ಪಕ್ಕನಾ? ಹೌದಾ?
ಹಾ, ಗದ್ದೆ ಬೈಲಲ್ಲಿ.
ಹೌದಾ? ಸರಿ, ಆಯಿತು.
ಅಂಪೇರ್ ಇಲ್ಲ, ಯಾರಿಲ್ಲ, ಥರ್ಡ್ ಅಂಪೈರ್ ಮಾತ್ರ ಒಬ್ಬನೇ, ಇನ್ನು ಯಾರು ಬೇಡ.
ಅಂಪೈರ್ ಇಲ್ಲ? ಹೌದಾ? ಸರಿ, ಓಕೆ, thank you. ಆಗಲಿ, ಒಳ್ಳೇದಾಗಲಿ. ಎಲ್ಲ ಅಭಿಮಾನಿಗಳಿಗೆ ಹೇಳಿ.
ಅಧ್ಯಕ್ಷರ, ಒಂದು ಮಾತು, ವಿಶ್ವಕಪ್ ನಾವು ಹೊಡಿತೀವಿ, ಇದು ನಿಮಗೆ ಭರವಸೆ ಕೊಡ್ತಿದ್ದೀನಿ.
ಹಾಂ ಹಾಂ, ಹೌದಾ?
ಹಾ, ಇಡೀ ದೇಶನೇ ಖುಷಿ ಪಡ್ಬೇಕು. ಆ ತರ ಮಾಡ್ಲಿಲ್ಲ ನಾನು ಯಾವ್ದವನ ಅಲ್ಲ ಕಣ್ರಿ.
ಹೌದಾ?
ಆಯ್ತಾ?
Thank you, ಕಾಯ್ತಾ ಇರ್ತೀವಿ.
ಅಭಿಮಾನಿಗಳೆಲ್ಲ ಟಿವಿಗೆಲ್ಲ ಕರೆನ್ಸಿ ಹಾಕಿ ಮಂಕಿ ಅಂತ ಬೇಕಾದ್ರೆ ನೋಡಿ.
ಎಷ್ಟು ದಿವಸ ಮ್ಯಾಚು?
ಅದು 3 ದಿನ ಆಗ್ಬೋದೇನ ಅಧ್ಯಕ್ಷರೇ.
ಹೌದಾ?
ಇನ್ನೂ ಲೆಕ್ಕಾಚಾರ ಹಾಕಿಲ್ಲ, ನೋಡ್ಬೇಕು. 3 ದಿನ ಅಂತ ಪಕ್ಕ.
ಹೌದಾ? Okay, thank you.
ಆಯ್ತು ಅಧ್ಯಕ್ಷರೇ.
All the best.
ಹಾ, ಎಲ್ಲ ನೋಡಿ.
ಎಲ್ಲ ಗೆದ್ದು ಬನ್ನಿ.
ಖಂಡಿತ ಗೆದ್ದು ಬರ್ತೀವಿ. ನಿಮ್ಮ ನಿಮ್ಮ ಮತ್ತೆ ಕ್ರಿಕೆಟ್ ಅಭಿಮಾನಿಗಳ ಆಶೀರ್ವಾದ ಹೊಂದಿದ್ರೆ ಕಪ್ ನಾನು ತರದೇ ಬಿಟ್ರೆ ತೋ.